ಸ್ನೇಹಿತರೆ ನಮಸ್ಕಾರ. ಇಂದು ಆಚರಣೆಗಳು ಅರ್ಥಾತ್ ಸೆಲೆಬ್ರೇಷನ್ಸ್ಗಳು ಎಲ್ಲೆಡೆ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ನಡೀತಾ ಇದ್ದಾವೆ. ಬರ್ತ್ಡೇ ಇರಬಹುದು, ಆನಿವರ್ಸರಿ ಇರಬಹುದು, ಸಂಘ ಸಂಸ್ಥೆಗಳ ಕಾರ್ಯಕ್ರಮಗಳಿರಬಹುದು, ಎಲ್ಲದರಲ್ಲೂ ಒಂದು ರಿಚ್ನೆಸ್ ಅನ್ನ ನಾವು ಕಾಣಬಹುದಾಗಿರುತ್ತೆ. ಆದರೆ ಅನೇಕ ಆಚರಣೆಗಳು ಅರ್ಥವನ್ನೇ ಕಳೆದುಕೊಂಡು ಸಂಸ್ಕೃತಿಯನ್ನ ಮರೆತು ವಿಕೃತಿಯನ್ನ ಮೆರಿತಾ ಇರೋದು ನಿಜಕ್ಕೂ ನೋವಿನ ಸಂಗತಿ. ಜಾಗತಿಕವಾಗಿ ಒಂದು ಹೊಸ ಸಂಸ್ಕೃತಿ ಹುಟ್ಕೊಂಡಿದೆ. ಅದೇನು ಅಂದ್ರೆ ಎಲ್ಲ ಆಚರಣೆಗಳಲ್ಲೂ ಕೇಕನ್ನು ಕತ್ತರಿಸುವಂಥದ್ದು. ಕೇಕನ್ನು ಕತ್ತರಿಸ್ಲಿ, ಸ್ನೇಹಿತರಿಗೆ ಬಂಧುಗಳಿಗೆ ತಿನ್ನಿಸಿ ಖುಷಿ ಪಡ್ಲಿ, ಆದರೆ ತಿನ್ನುವ ಕೇಕನ್ನ ಮುಖಕ್ಕೆ ಮೆತ್ತುವಂಥದ್ದು ಯಾವ ಸಂಸ್ಕೃತಿ ಅಲ್ವಾ? ಅದೊಂದು ವಿಚಿತ್ರ ವಿಕೃತಿ ಅಂತ ಅನ್ಸೋದಿಲ್ವಾ? ಹಾಗೆ ಅನೇಕ ಯುವ ಸಮೂಹ ತಮ್ಮ ತಾಯಿ ತಂದೆ ಬೆವರು ಸುರಿಸಿ ದುಡಿದಂತಹ ಹಣದಿಂದ ಪಾರ್ಟಿ ಅನ್ನೋ ಹೆಸರಿನಲ್ಲಿ ಮೋಜು ಮಸ್ತಿ ಮಾಡಿ ಮದ್ಯಪಾನ ಧೂಮಪಾನ ಮಾಡಿ ಕಳೀತಾ ಇರೋದು ನಿಜಕ್ಕೂ ಬೇಸರದ ಸಂಗತಿ. ಹಾಗೆ ಅನೇಕ ಮಹಾತ್ಮರ ಸಾಧು ಸಂತರ ಜಯಂತಿ ಮಹೋತ್ಸವವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ದೊಡ್ಡ ಸಭಾಂಗಣ, ಪುತ್ತಳಿ, ಭಾವಚಿತ್ರ, ಊಟ ತಿಂಡಿ ಎಲ್ಲವೂ ಸಹ ಅದ್ಧೂರಿಯಾಗಿರುತ್ತೆ. ಆದರೆ ಅವರ ತತ್ವ ಆದರ್ಶಗಳಿಗೆ ತಿಲಾಂಜಲಿಯನ್ನ ಹೇಳಲಾಗಿರುತ್ತೆ. ಎಲ್ಲ ಆಚರಣೆಗೂ ಒಂದು ಅರ್ಥ ಇರಬೇಕಲ್ವಾ? ನಾವು ಬರ್ತ್ಡೇ ಆನಿವರ್ಸರಿಗಳನ್ನ ಅನಾಥಾಶ್ರಮ, ವೃದ್ಧಾಶ್ರಮಗಳಲ್ಲಿ ಅಲ್ಲಿನ ಸದಸ್ಯರೊಟ್ಟಿಗೆ ಬಹಳ ಅರ್ಥಪೂರ್ಣವಾಗಿ ಆಚರಿಸಬಹುದಾಗಿರುತ್ತೆ. ಈ ಕುರಿತು ಚಿಂತನೆ ಮಾಡೋಣ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.